ನಮಸ್ತೆ ಫ್ರೆಂಡ್ಸ್, ಕ್ರಿಯಾಯೋಗದ ದಿಗ್ಗಜರಾಗಿರುವಂತ ಮಹಾವತಾರ್ ಬಾಬಾಜಿ, ಲಾಹಿರಿ ಮಹಾಶಯರು, ಯುಕ್ತೇಶ್ವರ ಗಿರಿಗಳು, ಪರಮಹಂಸ ಯೋಗಾನಂದರು, ಇವರನ್ನ ನಾವು ಕ್ರಿಯಾಯೋಗದ ದಿಗ್ಗಜರು ಅಂತಾನೆ ಕರಿತೀವಿ. ಹಾಗೂ ರಾಮಾಯಣದಲ್ಲಿ ಬರುವಂತಹ ರಾಮ ಸೀತೆ ಹಾಗೂ ಈ ಮಹಿಳೆಗೂ ಕ್ರಿಯಾಯೋಗಕ್ಕೂ ಏನ್ ಸಂಬಂಧ ತಿಳಿದುಕೊಳ್ಳೋಣ ಬನ್ನಿ. ಕ್ರಿಯಾಯೋಗ ಶ್ರೀಕೃಷ್ಣನ ಮೂಲಕ ಅರ್ಜುನನಿಗೆ ಉಪದೇಶಿಸಲ್ಪಟ್ಟ ಕ್ರಿಯಾ ವಿಜ್ಞಾನವನ್ನ ಮಹಾವತಾರ್ ಬಾಬಾಜಿಯವರು ಪುನಶ್ಚೇತನಗೊಳಿಸ್ತಾರೆ. ಸರಳವಾಗಿ ಕ್ರಿಯಾಯೋಗ ಅಂತ ಮರುನಾಮಕರಣ ಮಾಡ್ತಾರೆ. ಏಲಿಜಾ, ಯೇಸು, ಕಬೀರ, ಪತಂಜಲಿ ಮಹರ್ಷಿ, ಸಂತಪಾಲ ಎಲ್ಲರೂ ಕ್ರಿಯಾ ವಿಜ್ಞಾನವಾಗಿ ಕಲಿತದ್ದನ್ನೇ ನಂತರ ಕ್ರಿಯಾಯೋಗವಾಗಿ ಮಹಾವತಾರ್ ಬಾಬಾಜಿಯವರು ಲಾಹಿರಿ ಮಹಾಶಯರಿಗೆ ತನ್ನ ಶಿಷ್ಯ ಆಗಿರುವಂತಹ ಲಾಹಿರಿ ಮಹಾಶಯರಿಗೆ ಕಲಿಸ್ತಾರೆ. ಹೀಗೆ ಗುರು ಪರಂಪರೆಯ ಮೂಲಕ ಬಾಬಾಜಿಯವರಿಂದ ಲಾಹಿರಿ ಮಹಾಶಯರಿಗೆ, ಲಾಹಿರಿ ಮಹಾಶಯರಿಂದ ಯುಕ್ತೇಶ್ವರ ಗಿರಿಗಳಿಗೆ, ಯುಕ್ತೇಶ್ವರ ಗಿರಿಗಳಿಂದ ಪೂಜ್ಯ ಗುರುಗಳಾಗಿರುವಂತ ಪರಮಹಂಸ ಯೋಗಾನಂದರವರಿಗೆ ಬಂದಿರುವಂಥದ್ದು. ಕ್ರಿಯಾಯೋಗ ಸಾಧನೆಯಿಂದಾಗುವ ಪ್ರಮುಖ ಉಪಯೋಗಗಳನ್ನ ಒಂದ್ ಎರಡು ಸಾಲಲ್ಲಿ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಕ್ರಿಯಾಯೋಗ ಸಾಧನ ಮಾಡೋದ್ರಿಂದ ಮೆದುಳು ಮತ್ತು ಮೇರುದಂಡದ ಕೇಂದ್ರಗಳು ಅಂತ ಕರೆಯಲ್ಪಡುವಂತಹ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ ಮತ್ತು ಸಹಸ್ರಾರ ಚಕ್ರಗಳನ್ನ ಚೈತನ್ಯಗೊಳಿಸುವಂತಹ ಶಕ್ತಿ ಕ್ರಿಯಾಯೋಗದಲ್ಲಿ ಬರುತ್ತೆ. ಮಲಿನವಾದಂತಹ ರಕ್ತವನ್ನ ಶುದ್ಧೀಕರಿಸುವ, ಸಾಧಕನ ಅಂಗಾಂಗಗಳಲ್ಲಿ ಶಕ್ತಿಯನ್ನ ವೃದ್ಧಿಸುವ, ಯೋಗಿಯನ್ನು ಸಮರ್ಥನನ್ನಾಗಿಸುವ ಕ್ರಮವೇ ಕ್ರಿಯಾಯೋಗವಾಗಿದೆ. ಕ್ರಿಯಾಯೋಗವೆಂಬ ಆಧ್ಯಾತ್ಮಿಕ ಪ್ರಚೋದನೆಯಿಂದ ಯೋಗಿಗೆ ದಿವ್ಯ ಲೋಕದ ಸಂಪರ್ಕಾನುಭವ ಮನದಟ್ಟಾಗುತ್ತೆ. ಮಾನವನ ಕುಲದ ವಿಕಾಸನಕ್ಕೆ ತೀವ್ರ ಗತಿಯಲ್ಲಿ ಬದಲಾವಣೆಯನ್ನ ತಂದ್ಕೊಡೋದಕ್ಕೆ, ವಿಕಸನವನ್ನ ತಂದ್ಕೊಡೋದಕ್ಕೆ ಕ್ರಿಯಾಯೋಗ ಒಂದು ಸಾಧನ ಆಗಿದೆ. ಆಧ್ಯಾತ್ಮಿಕ ಪ್ರಚೋದನೆಯಿಂದ ಸೂಕ್ಷ್ಮ ರೂಪದ ವಿಕಸನ ಕ್ರಿಯಾಯೋಗದಿಂದ ಆಗತ್ತೆ. ಕ್ರಿಯಾಯೋಗ ಸಾಧನೆಯಿಂದ ನಕ್ಷತ್ರಗಳು, ರಾಶಿ ಮಂಡಲಗಳನ್ನ ಸುತ್ತುವರಿದಿರುವ ಸೂರ್ಯ ಎಲ್ಲದರ ನಡುವಿನ ಕ್ರಿಯಾಯೋಗ ಸಾಧಕನನ್ನ ಸಂಪರ್ಕ ಕಲ್ಪಿಸಿಕೊಡುತ್ತೆ. ಬಾಹ್ಯ ಮತ್ತು ಅಂತರ್ ಜಗತ್ತಿನ ಪ್ರಭಾವಕ್ಕೂ ಒಳಗಾಗುವಂತೆ ಮಾಡುತ್ತೆ ಈ ಶಕ್ತಿ. ನಿರಂತರ ಅಭ್ಯಾಸಿಯಾದ ಸಾಧಕನಿಗೆ, ಅಂದರೆ ದಿನದಲ್ಲಿ 8.5 ಗಂಟೆಗಳ ಕಾಲ ಅಭ್ಯಾಸ ಮಾಡಿದ ಸಾಧಕನನ್ನ 4 ವರ್ಷ ಅಥವಾ 12 ವರ್ಷ ಅಥವಾ 24 ವರ್ಷ ಅಥವಾ 48 ವರ್ಷಗಳಲ್ಲಿ ಮುಕ್ತಿ ಸಾಧಿಸ್ತಾನೆ ಅಂತ ಹೇಳ್ತಾರೆ ಪರಮಹಂಸ ಯೋಗಾನಂದರು ತಮ್ಮ ಜೀವನ ಚರಿತ್ರೆಯಲ್ಲಿ. ಪೂರ್ಣ ಫಲ ಪ್ರಾಪ್ತಿಗೊಳ್ಳದೆ ಮರಣ ಹೊಂದಿದಂತಹ ಯಾವುದೇ ಕ್ರಿಯಾಯೋಗ ಸಾಧಕನು ಅದನ್ನ ಮುಂದಿನ ಜನ್ಮದಲ್ಲಿ ಅದರ ಫಲಗಳನ್ನ ಹೊಂದುತ್ತಾನೆ. ಹೊಸ ಜನ್ಮದಲ್ಲಿ ಸ್ವಾಭಾವಿಕವಾಗಿಯೇ ಗುರಿಯ ಕಡೆ ಮುನ್ನಡೆಯುವಂತೆ ಮಾಡತ್ತೆ ಈ ಶಕ್ತಿ. ಕ್ರಿಯಾಯೋಗವು ಶ್ರೀಕೃಷ್ಣನಿಂದ ಅರ್ಜುನನಿಗೆ, ಮಹಾವತಾರ್ ಬಾಬಾಜಿಯಿಂದ ಲಾಹಿರಿ ಮಹಾಶಯರಿಗೆ, ಹೀಗೆ ಗುರು ಪರಂಪರೆಯಲ್ಲಿ ಪರಮಹಂಸ ಯೋಗಾನಂದರವರಿಗೆ ಬಂದದ್ದಾಗಿದೆ. ಯೋಗಾನಂದ ಅವರು ಹೇಳ್ಕೋತಾರೆ, ತನ್ನ ಜೀವನದ ಚರಿತ್ರೆಯಲ್ಲಿ ಬರೀತಾ ಹೋಗ್ತಾರೆ ಯೋಗಾನಂದರು. ಜಗತ್ತಿನ ಈ ಭಂಡಾರಕ್ಕೆ ಭಾರತ ಅನುಪಮ ಕೊಡುಗೆಯನ್ನ ಕೊಟ್ಟಿದೆ ಕ್ರಿಯಾಯೋಗವಾಗಿ ಅಂತ ಹೇಳ್ತಾರೆ. ಪರಮಹಂಸ ಯೋಗಾನಂದ ಗುರುಗಳಾದ ಯುಕ್ತೇಶ್ವರ ಗಿರಿಗಳ ಆಶಯದಿಂದ, ಆಶಯ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಮಾಸ್ಟರ್ಸ್, ಉನ್ನತ ಲೋಕದ ಶಕ್ತಿಗಳು ಹಾಗೂ ದೇವತೆಗಳ ಆಶೀರ್ವಾದ ಮತ್ತು ಸಂದೇಶ ಪಡೆದಂತಹ ಯುಕ್ತೇಶ್ವರ ಗಿರಿಗಳು ಕ್ರಿಯಾಯೋಗವನ್ನ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಇದು ವಿದೇಶಗಳಲ್ಲಿಯೂ ಪಸರಿಸ್ಬೇಕು ಅಂತ ಹೇಳ್ತಾರೆ. ಹಾಗೂ ತನ್ನ ಶಿಷ್ಯರಾದಂತಹ ಪರಮಹಂಸ ಯೋಗಾನಂದರನ್ನ ಕ್ರಿಯಾಯೋಗ ಶಕ್ತಿಯ ಅರಿವಿನ ವಿಸ್ತರಣೆಗೆ ಕಳಿಸ್ಕೊಡ್ತಾರೆ. ಪರಮಹಂಸ ಯೋಗಾನಂದ ಈ ಶಕ್ತಿಯನ್ನ ಮತ್ತು ಅವರ ಶಕ್ತಿ ಮತ್ತು ಪ್ರಚಾರ ಕಾರ್ಯವನ್ನ ಚುರುಕುಗೊಳಿಸಿದ್ರ ಫಲದಿಂದಾಗಿ ಜಗತ್ತಿನಲ್ಲಿಯೇ ಅಂದ್ರೆ 1917ರಿಂದ ಪ್ರಾರಂಭವಾದಂಥ ಯೋಗದ ಸತ್ಸಂಗ ಆಫ್ ಇಂಡಿಯಾ ಅನ್ನೋ ಸಂಸ್ಥೆಯ ಮೂಲಕ ಪ್ರಪಂಚದ ಮೂಲೆ ಮೂಲೆಗಳಲ್ಲಿಯೂ ಕ್ರಿಯಾಯೋಗವನ್ನ ಪ್ರಸಾರ ಮಾಡ್ತಾರೆ. ಇದರಿಂದಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಇಚ್ಛಿಸಿದ ಕ್ರಿಯಾಯೋಗ ಕಲಿಯೋದಕ್ಕೆ ಇಚ್ಛಿಸಿದ ಪ್ರತಿಯೊಬ್ಬ ವ್ಯಕ್ತಿಗೂ ಕ್ರಿಯಾಯೋಗವನ್ನ ಉಚಿತವಾಗಿ ಕಲಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಕ್ರಿಯಾಯೋಗ ಗುರುಗಳ ಪರಂಪರೆಯನ್ನ ನಾವು ಇದುವರೆಗೂ ತಿಳಿದ್ವಿ. ಪಕ್ಕದಲ್ಲಿರುವ ಈ ಮಹಿಳೆ ಯಾರು ಸ್ವಲ್ಪ ತಿಳಿದುಕೊಳ್ಳೋಣ. ಈ ಹೆಣ್ಣು ಮಗಳ ಹೆಸರು ದೇನಾ ಮೇರಿಯಂ. ತನ್ನ 20ನೇ ವಯಸ್ಸಿನಲ್ಲಿಯೇ ಪರಮಹಂಸ ಯೋಗಾನಂದರ ಸಂಪರ್ಕಕ್ಕೆ ಬಂದವಳು. ಯೋಗ, ಅದರಲ್ಲೂ ಕ್ರಿಯಾ ಯೋಗವನ್ನ ಅಭ್ಯಾಸ ಮಾಡಿದಂತಹ ಸಾಧ್ವಿ. ಯೋಗಾನಂದರ ದೇಹತ್ಯಾಗದ ನಂತರವೂ ಕೂಡ ಹಲವಾರು ವರ್ಷಗಳ ಕಾಲ ಕ್ರಿಯಾಯೋಗ ಸಾಧನೆ ಮಾಡಿದವಳು. ಇವಳಿಗೆ ತ್ರೇತಾಯುಗದ ರಾಮ ಸೀತೆಗೂ ಏನ್ ಸಂಬಂಧ ಇದೆ ಅಂತ ನೀವ್ ಅನ್ಕೋಬಹುದು. ವಿದೇಶಿ ಹೆಣ್ಣು ಮಗಳಾಗಿರುವಂತ ಇವಳು ತ್ರೇತಾಯುಗದ ಸೀತೆ ರಾಮರ ಬಗ್ಗೆ ಹೇಗೆ ಎಲ್ಲವನ್ನು ತಿಳಿದುಕೊಳ್ಳೋದಕ್ಕೆ, ಅವರ ಬಗ್ಗೆ ಪುಸ್ತಕ ಬರೆಯೋದಕ್ಕೆ ಸಾಧ್ಯವೇ ಅಂತ ನೀವು ಕೇಳ್ಬೋದು. ಸತತ ಕ್ರಿಯಾಯೋಗವನ್ನ ಅಭ್ಯಾಸ ಮಾಡಿದರ ಫಲದಿಂದಾಗಿ ಈಕೆ ಭಾರತಕ್ಕೆ ಬರ್ತಾಳೆ. ಜೊತೆಗೆ ಆ ಸಂಬಂಧ ಸೆಳೆದುಕೊಂಡು ಬಂತೋ ಏನೋ ಗೊತ್ತಿಲ್ಲ, ಭಾರತದಲ್ಲಿ ಪ್ರವಾಸಕ್ಕೆ ಬಂದಾಗ ಪುಣ್ಯ ಕ್ಷೇತ್ರಗಳಾದ ವಾರಣಾಸಿ, ಋಷಿಕೇಶ, ಅಯೋಧ್ಯೆ, ಅಯೋಧ್ಯೆಯ ಪ್ರಮುಖ ನದಿಯಾಗಿರುವಂತ ಸರಯೂ ನದಿ, ಗಂಗಾ ನದಿ ಇಲ್ಲೆಲ್ಲ ಓಡಾಡ್ತಾ ಇದ್ದಾಗ ಮನಸ್ಸಿಗೆ ಒಂದು ಪುಳಕಿತ ಆಗತ್ತೆ. 2016ರಲ್ಲಿ ಕಾಶ್ಮೀರದ ಪ್ರಕ್ಷುಬ್ಧ ದಿನಗಳಲ್ಲಿ ಅವಳು ವೈಷ್ಣವಿ ದೇವಿಯ ದರ್ಶನಕ್ಕೆ ಹೋಗ್ತಾಳೆ ಹಾಗೂ ಲಡಾಖ್ ಮತ್ತು ಸಿಂಧು ನದಿಯ ಯಾತ್ರೆ ಕೈಗೊಳ್ತಾಳೆ. ಮತ್ತು ರಘುನಾಥನ ದೇವಾಲಯಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ತ್ರೇತಾಯುಗದಲ್ಲಿ, ಅಂದ್ರೆ ಇವಳ ಗತ ಜನ್ಮದಲ್ಲಿ ಸೀತೆಯ ಆಪ್ತ ಸೇವಕಿ ತಾನಾಗಿದ್ದೆ ಎಂಬುದು ಸ್ಮೃತಿ ಪಟಲದಿಂದ ಬರ್ತಾ ಹೋಗುತ್ತೆ. ಅವಳು ತಿಳ್ಕೊಳ್ತಾ ಹೋಗ್ತಾಳೆ. ಆಗ ಅವಳು ಇದರ ಕುರಿತು ಧ್ಯಾನವನ್ನ ಮಾಡ್ತಾ ಕುಳಿತುಕೊಂಡಾಗ ಸೀತಾ ಮಾತೆಯ ಬಗ್ಗೆ ಅವಳಿಗೆ ಯಾವ ಯಾವ ವಿಚಾರಗಳು, ನಾನು ಹೇಗಿದ್ದೆ, ಸೀತೆಯ ಎಲ್ಲ ವಿಚಾರಗಳನ್ನ ಅವಳ ಧ್ಯಾನದಲ್ಲಿ ಬಂದಂತದ್ದೆಲ್ಲವನ್ನ ಅವಳು ಒಂದು ಪುಸ್ತಕದ ರೂಪದಲ್ಲಿ the untold story of Sita ಅನ್ನೋ ಗ್ರಂಥದಲ್ಲಿ ಸಂಕ್ಷಿಪ್ತವಾಗಿ ಉಲ್ಲೇಖಿಸ್ತಾಳೆ. ಸೀತಾಳ ಸೇವಕಿಯಾಗಿ, ಅಂದ್ರೆ ಆಗಿನ ಜನ್ಮದಲ್ಲಿ ಅವಳು ಮೀನಾಕ್ಷಿ ಆಗಿದ್ಲು, ಮತ್ತೊಂದು ಜನ್ಮದಲ್ಲಿ ಅನಸೂಯಳಾಗಿದ್ಲು. ಹೀಗೆ ಸೀತೆಯ ಬಗ್ಗೆ ಅವಳು ಪ್ರೀತಿಯಿಂದ ಮಗಳಾಗಿ ಸಾಕ್ತಾಳೆ ಸೀತೆಯನ್ನ. ಅವಳ ಬಗ್ಗೆ ಮತ್ತೆ ತನ್ನ ಮತ್ತೊಬ್ಬ ಪ್ರೀತಿಯ ಸೇವಕಿ ಸೋಮ ಹೇಳಿದ ಪುನರ್ಜನ್ಮದಲ್ಲಿ ಹೇಳಿದಂತ ಕಥೆಯನ್ನ, ಸೀತಾಮಾತೆಯ ಸಂಕ್ಷಿಪ್ತ ವಿವರಗಳನ್ನ ಕೊಡ್ತಾ ಹೋಗ್ತಾಳೆ. ಸೀತಾ ಮಾತೆಯ ಶಕ್ತಿ, ಪ್ರೀತಿ, ಭಕ್ತಿ, ಸಹನೆ, ಧೈರ್ಯ, ಧ್ಯಾನ ಸಾಧನೆ, ಪ್ರಕೃತಿಯಲ್ಲಿರುವ ಸಸ್ಯಗಳ ಬಗ್ಗೆ ಅವಳಿಗಿದ್ದ ಮಹಾನ್ ಶಕ್ತಿಯಾದಂತಹ ಸೀತೆಗೆ ಎಷ್ಟು ಜ್ಞಾನವಿತ್ತು, ಅರಣ್ಯ ಸಂಪತ್ತಿನ ಬಗ್ಗೆ ಅರಿವಿತ್ತು, ಸೀತೆಯ ಹುಟ್ಟು, ಬಾಲ್ಯ, ಶಿಕ್ಷಣ ಮತ್ತು ಜನಕ ಬಾಬಾ ರಾವಣನ ಮಧ್ಯೆ ಆದಂತಹ ಜಗಳ, ಸೀತೆಯ ವಿವಾಹ, ಅಯೋಧ್ಯೆ, ವನವಾಸದ ದಾರಿ, ಅರಣ್ಯದಲ್ಲಿ ಭೇಟಿಯಾದ ಹಲವಾರು ಋಷಿ ಮುನಿಗಳು ಹಾಗೂ ಸಾಧ್ವಿಯರ ಬಗ್ಗೆ, ವನವಾಸದಲ್ಲಿ ಅನುಭವಿಸಿದ ಸೀತೆಯ ನೋವುಗಳ ಬಗ್ಗೆ, ಸೀತೆ ಅರಣ್ಯ ಸಸ್ಯಗಳ ಬಗ್ಗೆ ಅರಿವಿದ್ದರಿಂದ ರಾಮ ಮತ್ತು ಲಕ್ಷ್ಮಣನಿಗೆ ಅರಣ್ಯವಾಸ ಮಾಡಿದಾಗ ಯಾವುದೇ ಆಹಾರಕ್ಕೆ ತೊಂದರೆಗಳು ಬಾರದೆ ಇರೋದಂತೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಲು. ಮತ್ತು ಸೀತೆಯ ಬಗ್ಗೆಯ ರಾವಣ ನಡುವೆ ನಡೆದಂತಹ ಕಾಳಗ, ಅಂದ್ರೆ ರಾವಣ ತನ್ನ ಅಸುರ ಸಾಮ್ರಾಜ್ಯಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಸೀತೆ ರಾವಣನನ್ನ ಆಕರ್ಷಿಸಿದ್ಲು ಅನ್ನೋದನ್ನ ಇಲ್ಲಿ ಹೇಳ್ತಾ ಹೋಗ್ತಾಳೆ. ಸೀತಾ ರಾಮರು ಸೀತೆಯನ್ನ ಕರೆದುಕೊಂಡು ಹೋಗುವನೆಂದು ರಾವಣ ಕರ್ಕೊಂಡು ಹೋಗ್ತಾನೆ ಅಂತ ಮೊದಲೇ ತಿಳಿದಿದ್ರಿಂದ ಅವರು ಹೇಗೆ ಸಿದ್ಧರಾದ್ರು, ರಾವಣ ಲಂಕೆಯಲ್ಲಿ ಸೀತೆಯನ್ನ ಹೇಗೆ ಹೆದರಿಸ್ದ, ಅವಳು ಹೇಗೆ ನಲುಗಿ ಹೋಗಿದ್ಲು, ಹೇಗೆ ನೋವಿನಿಂದ ತುಂಬಿದ ಕ್ಷಣವನ್ನ ತೋರಿಸ್ತಾ ಹೋಗ್ತಾಳೆ. ಸೀತೆ ತನ್ನ ತಪೋಬಲದಿಂದ ರಾವಣನನ್ನ ನಡುಕ ಹುಟ್ಟಿಸುವ ದಿನಗಳು ಹೇಗಿದ್ವು, ಮಾನಸಿಕ ತೊಂದರೆಯನ್ನ ಹೇಗೆ ಕೊಟ್ಲು, ರಾವಣ ಹೇಗೆ ಒದ್ದಾಡಿ ಹೋದ ಸೀತೆಯ ಚಿತ್ರಹಿಂಸೆಯಿಂದ ಅನ್ನೋದನ್ನೆಲ್ಲ ಕಥೆಯ ರೂಪದಲ್ಲಿ ಕೊಡ್ತಾ ಹೋಗ್ತಾಳೆ. ರಾವಣನನ್ನ ಬದಲಾಯಿಸೋದಕ್ಕೆ ಸೀತಾ ಅದೆಷ್ಟು ಪ್ರಯತ್ನ ಪಟ್ಲು. ಪಾರ್ವತಿ ಮಾತೆಯೇ ಪಕ್ಷಿಯಾಗಿ ಸೀತೆಯ ಕೆಳಗೆ ಮರದಡಿ ಕುಳಿತಿದ್ದಂತಹ ಸೀತೆಯ ಮೇಲ್ಗಡೆ ರಕ್ಷಕಿಯಳಾಗಿ ಹೇಗೆ ನಿಂತಿದ್ಲು. ಸಾಧ್ವಿಗಳೆಲ್ಲರೂ ಸೀತೆಯನ್ನ ರಕ್ಷಣೆಗಾಗಿ ಪಣ ತೊಟ್ಟು ನಿಂತಹ ಸಾಧ್ವಿಗಳ ಶಕ್ತಿಯ ಬಗ್ಗೆ ತಿಳಿಸ್ತಾ ಹೋಗ್ತಾಳೆ. ರಾವಣ ಒಂದು ದಿನ ಸೀತೆಯನ್ನ ಮುಟ್ಟಲು ಪ್ರಯತ್ನ ಮಾಡಿದಾಗ ಹತ್ತಿರ ಹೋದ ತಕ್ಷಣ ಸೀತೆ ಅವಳ ತಪಶಕ್ತಿಯಿಂದ ದೂರದಲ್ಲಿ ಹೋಗಿ ಬೀಳುವಂತೆ ಮಾಡ್ತಾಳೆ ಸೀತಾ. ರಾವಣ ಎಷ್ಟೋ ದೂರಕ್ಕೆ ಹೋಗಿ ಬಿದ್ದು ತುಂಬಾ ಒಂದು ಮೂಲೆಗೆ ಹೋಗಿ ಬಿದ್ದು ನಾಚಿಕೆಯಿಂದ ಅಲ್ಲಿಂದ ಪರಾರಿ ಆಗುವಂತ ಕಥೆಯನ್ನ ಹೇಳ್ತಾಳೆ. ರಾಮ ರಾವಣನನ್ನ ಹೇಗೆ ಸಂಹರಿಸಿದ ಅನ್ನೋದನ್ನ ಈ ಕಥೆಯಲ್ಲಿ ಸಂಪೂರ್ಣವಾಗಿ ವಿವರ ಕೊಡ್ತಾಳೆ. ಸೀತಾ ಮಾತೆಯ ಅದೃಶ್ಯ ಕಾರ್ಯ, ರಾವಣನ ಹಿಂದಿನ ಜನ್ಮಗಳು, ವನವಾಸದಿಂದ ಸೀತೆ ಅಯೋಧ್ಯೆಗೆ ಹೇಗೆ ಬಂದ್ಲು ಮತ್ತೆ ಪುನಃ ಅನ್ನೋದನ್ನ ಹೇಳ್ತಾಳೆ. ಹಿಂದಿನ ಸಮಯದಲ್ಲಿ ಅಂದ್ರೆ ನಾರಾಯಣನಿಗೆ ಮುನಿ ಶಾಪ ಕೊಟ್ಟ ಪ್ರತಿಫಲದಿಂದಾಗ ಮತ್ತೆ ಸೀತಾ ಮತ್ತೆ ರಾಮರು ಹೇಗೆ ಅಯೋಧ್ಯೆಯಿಂದ ರಾಮನನ್ನ ಬಿಟ್ಟು ಮತ್ತೆ ಅರಣ್ಯವಾಸವನ್ನ ಕೈಗೊಳ್ತಾಳೆ, ಅರಣ್ಯದಲ್ಲಿ ಲವಕುಶರ ಹೇಗೆ ಜನನವಾಗುತ್ತೆ, ಅವರ ಬಾಲ್ಯ ಹೇಗಿರತ್ತೆ, ಸೀತಾ ಮಾತೆಗಿದ್ದ ಗಿಡಮೂಲಿಕೆಗಳ ಶಕ್ತಿಯ ಬಗ್ಗೆ ಮತ್ತು ಕೊನೆಯ ಸೀತಾಮಾತೆಯ ಕೊನೆಯ ದಿನಗಳ ಬಗ್ಗೆ the untold story of ಸೀತಾದ ಪುಸ್ತಕದಲ್ಲಿ ತಿಳಿಸ್ತಾ ಹೋಗ್ತಾಳೆ ದೇನಾ ಮೆರಿಯಂ. ರಾಮಾಯಣದಲ್ಲಿ ನಾವು ಕೇಳಿರುವಂತಹ ಸೀತಾ ರಾಮ ರಾವಣನ ಕಥೆಯಲ್ಲಿ ಚಿಕ್ಕಂದಿನಿಂದಲೂ ಕೂಡ ನಮ್ಗೆ ಇದ್ದಂತಹ ಹಲವಾರು ಸಂದೇಶಗಳಿಗೆ ಈ ಪುಸ್ತಕದಲ್ಲಿ ಸ್ಪಷ್ಟ ಉತ್ತರ ಸಿಗ್ತಾ ಹೋಗುತ್ತೆ. ದೇನಾ ಮೇರಿಯಂ ಸೀತಾ ಮಾತೆಯ ಸೇವಕಿಯಾಗಿ ಮೀನಾಕ್ಷಿಯಾಗಿ, ಮೀನಾಕ್ಷಿಯ ಮತ್ತೊಂದು ಜನ್ಮದಲ್ಲಿ ಮತ್ತೊಂದು ಆ ಸೀತೆಯ ದೇಹತ್ಯಾಗ ಮಾಡಿದ ನಂತರವೂ ಕೂಡ ಅನುಸೂಯಳಾಗಿ ಮತ್ತೊಂದು ಜನ್ಮದಲ್ಲಿ ಹೇಗೆ ಸ್ವತಃ ರಾಮನಿಂದನೇ ಅವಳು ಮಗುವಾಗಿರ್ತಾಳೆ ದೇನಾ ಮೇರಿಯಂ. ಆಗ ಮತ್ತೊಂದು ಜನ್ಮದಲ್ಲಿ ಸ್ವತಃ ರಾಮನಿಂದನೇ ಅನುಸೂಯಳಾಗಿ ಅನುಸೂಯ ಅನ್ನೋ ಮಗುಗೆ ಹಣೆಯನ್ನ ತಟ್ಟಿ ನಿನಗೆ ಮುಂದಿನ ಜನ್ಮಗಳಲ್ಲಿ ಸೀತಾದೇವಿಯ ಸೇವೆಯು ನೆನಪಿಗೆ ಬರುವಂತಹ ಸಹಾಯದ ಮಾಡುವಂತಹ ವ್ಯಕ್ತಿಗಳು ನಿನಗೆ ಸಿಗುವಂತಾಗ್ಲಿ ಅಂತ ಹರಿಸಿರ್ತಾರೆ. ಇದರ ಪರಿಣಾಮವಾಗಿ ದೇನಾ ಮೇರಿಯಂ ಈ ಜನ್ಮದಲ್ಲಿ ಪೂಜ್ಯ ಗುರು ಪರಮಹಂಸ ಯೋಗಾನಂದರ ಪಾದ ತಳದಲ್ಲಿ ಕ್ರಿಯಾಯೋಗವನ್ನ ಕಲಿತು ಅವರ ಮೂಲಕ ಸ್ಮೃತಿ ಸ್ಮೃತಿಯಲ್ಲಿ ಹಿಂದಿನ ಜನ್ಮದ ಎಲ್ಲವೂ ನೆನಪಿಗೆ ಬಂದಂಥದ್ದನ್ನೆಲ್ಲವನ್ನ ಈ ಪುಸ್ತಕದಲ್ಲಿ ಸಂಕ್ಷಿಪ್ತವಾಗಿ ಕೊಡ್ತಾ ಹೋಗ್ತಾರೆ. ಎಷ್ಟೋ ಸಾವಿರ ವರ್ಷಗಳ ನಂತರ ಸೀತಾ ಮಾತೆಯ ಬಗ್ಗೆ ಸವಿಸ್ತಾರವಾಗಿ ವಿವರಿಸುವ ದೇನಾ ಮೆರಿಯಂ ರವರ ಪಾದಪದ್ಮಗಳಿಗೆ ಸಾವಿರ ಕೋಟಿ ನಮಸ್ಕಾರವನ್ನು ಮಾಡೋಣ ಫ್ರೆಂಡ್ಸ್. ಸೀತೆಯ ಬಗ್ಗೆ ದೇನಾ ಮೇರಿಯಂ ಮೀನಾಕ್ಷಿಯಾಗಿ ಹಾಗೂ ಮುಂದಿನ ಮತ್ತೊಂದು ಜನ್ಮದಲ್ಲಿ ಅನಸೂಯಳಾಗಿ ಕೇಳಿದ ಹೇಳಿದ ಕತೆಗಳನ್ನ ಮುಂದಿನ ವಿಡಿಯೋದಲ್ಲಿ ಒಂದರ ಹಿಂದೊಂದರಂತೆ ಕೊಡ್ತಾ ಹೋಗ್ತೇನೆ. ನಮಸ್ಕಾರ.